ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿಂದ ಹಬ್ಬ ಸ್ಟಾರ್ಟ್ ಆಗಿದೆ ಗಾಯ್ಸ್. ಇವತ್ತು ಕೊಂಡ ಬಂಡಿ ಹೋಗುತ್ತೆ. ಇದು ಡೇ 1. ಇವತ್ತಿಂದ ಸ್ಟಾರ್ಟ್ ಆದರೆ ನೆಕ್ಸ್ಟು ಶನಿವಾರದವರೆಗೂ ಮದ್ದೂರಮ್ಮನ ಜಾತ್ರೆ ಕಂಟಿನ್ಯೂ ಆಗುತ್ತೆ. ಇವಾಗ ಆಲ್ರೆಡಿ ನಾನು ಕೊಂಡ ಬಂಡಿ ಹೋಗೋದಕ್ಕೆ ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನಿಲ್ಲ, ಕೊಂಡಬಂಡಿ ಹೊಳೆಯಿಂದ ಬರೋವಾಗ ಪೂಜೆ ಮಾಡಿಸ್ಕೊಳ್ಳೋದು. ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ದಯವಿಟ್ಟು ಯಾರೆಲ್ಲ ನಾನು ಹೊಸದಾಗಿ ನನ್ನ ವೀಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್. Thank you.
ಇವತ್ತು ಕೊಂಡ ಬಂಡಿ ಹೋಗುತ್ತಲ್ವ ಗೈಸ್, ಅದಕ್ಕೋಸ್ಕರ ಸ್ವಲ್ಪ ಸಾಮಾನು ಪರ್ಚೇಸ್ ಮಾಡೋದಿತ್ತು. ಹಾಗಾಗಿ ನಾವು TV circle ಹತ್ರ ಹೋಗಿದ್ವಿ. ಅಲ್ಲಿ ಹಬ್ಬದ ಮೂರನೇ ದಿನದಿಂದನೇ ದನದ ಜಾತ್ರೆ ಅಂತ ನಡೆಸ್ತಾರೆ, ಅಂದರೆ ದನ ಕಟ್ತಾರೆ. ಆವಾಗಿಂದನೂ ನಡ್ಕೊಂಡು ಬಂದಿರೋದು ಇದು. ಅಂದರೆ ಗ್ರಾಮ ದೇವತೆ ಹಬ್ಬ, ಊರ ಹಬ್ಬ ಅಲ್ವಾ, ಹಾಗಾಗಿ ಎಲ್ಲ ತುಂಬ ಹಳ್ಳಿಗಳಿಂದ ಹಸುಗಳನ್ನ ಕರ್ಕೊಂಡು ಬಂದು ಅಲ್ಲೇ ಡೇ ಆ್ಯಂಡ್ ನೈಟ್ ಎಲ್ಲ ಇದ್ಕೊಂಡು ಅದಕ್ಕೆ ಮೇವು ಕೂಡ ಅವ್ರು ಅಲ್ಲೇ ತಂದಿಟ್ಕೊಂಡು ಈ ಥರ ನೋಡಿ ಪೆಂಡಾಲೆಲ್ಲ ಹಾಕ್ಕೊಂಡು ಅವರಲ್ಲಿ 3 ದಿನ ಸ್ಟೇ ಮಾಡ್ತಾರೆ ಗೈಸ್. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಸೀರಿಯಸ್ಲಿ. ನಾನಂತೂ ಅಂದರೆ ಇಷ್ಟು ವರ್ಷ ಇಷ್ಟು ಅಂದರೆ ತೀರಾ ಕಮ್ಮಿ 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 ಆಗ್ಬಿಡ್ತದೆ. ಇಷ್ಟು ಕಮ್ಮಿ ಹಸುಗಳನ್ನ ಕಟ್ಟಿರೋದು ಇದೇ ಫಸ್ಟ್ ಟೈಮ್ ನೋಡಿದ್ದು. ಏಕೆಂದರೆ ಆಗೆಲ್ಲ ತುಂಬ ಹಸುಗಳು ಕಟ್ತಿದ್ರು, ಕಾಲಿಡೋಕ್ಕೆ ಜಾಗ ಆಗ್ತಿರ್ಲಿಲ್ಲ. ಅದನ್ನ ನೋಡೋಕ್ಕೆ ಒಂಥರ ಚಂದ ಅನ್ಸೋದು. ಕಾಲಕ್ರಮೇಣ ಕಳೆದಂಗೆ ಎಲ್ಲ ಹಸುಗಳು ಕಮ್ಮಿ ಆಗ್ತದೆ, ಅದೊಂದು ಸ್ವಲ್ಪ ಬೇಜಾರಾಯಿತು. ಅಂದರೂ ಅವ್ರ ಸಂಸ್ಕೃತಿ, ನಮ್ಮ ಪದ್ಧತಿ ಏನಿದೆ ಅದನ್ನು ಅವ್ರು ಬಿಟ್ಕೊಟ್ಟಿಲ್ಲ. ಅದು ಒಂದು ಕಡೆ ಖುಷಿ ಕೂಡ ಆಯಿತು. ಇಲ್ಲಿ ನೋಡಿ ಸಖತ್ತಾಗಿರುತ್ತೆ ಗೈಸ್. ಇವಾಗ ಡೇ 1 ಇದು ಕೊಂಡ ಬಂಡಿ ಹೋಗುತ್ತೆ ಇವತ್ತು. ಅಂದರೆ ಅದು ಏನು ಕೊಂಡಕ್ಕೆ ಹಾಕ್ತಾರಲ್ವ ಕೊಂಡಗಳು, ಮರದ ದಿಂಡುಗಳು, ಅದನ್ನು ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬಂದು ಹೊಳೆಯಿಂದ ಬಂದು ಪೂಜೆ ಮಾಡ್ಕೊಂಡು ಬಂದು ಅವರು ದೇವಸ್ಥಾನದ ಹತ್ರ ಇಟ್ಟು ನೆಕ್ಸ್ಟ್ ಕೊಂಡ ನೆಕ್ಸ್ಟ್ ಆಗುತ್ತಲ್ಲ ಆವಾಗಿಂದ ಅದನ್ನು ಕುಂಡದ ಒಳಗಡೆ ಹಾಕ್ತಾರೆ, ಕಟ್ ಮಾಡಿ ಪೀಸ್ ಪೀಸಸ್ ಆಗಿ. ಆಯಿತಾ, ನಾನು ಇದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತಂದು ಲೇಟ್ ಆಯಿತು ವ್ಲಾಗ್ ಅಪ್ಲೋಡ್ ಮಾಡೋದು, ಬಟ್ ಟೈಮ್ ಇಲ್ಲ ಗೈಸ್. ಏಕೆಂದರೆ ನಮ್ಮನೇಲಿ ತುಂಬ ಬ್ಯುಸಿ ಇದ್ದೀವಿ. ಅಂದರೆ ಫಸ್ಟ್ ಮರಿ ನಮ್ಮದಾಗಿರೋದ್ರಿಂದ ತುಂಬ ಮಡಿಯಿಂದ ಮಾಡಬೇಕು ಕೆಲಸಗಳು ಪ್ರತಿಯೊಂದನ್ನು. ಹಾಗಾಗಿ ತುಂಬ ಬ್ಯುಸಿ ಇದ್ದೀನಿ. ಹಾಗಾಗಿ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗ್ತಿಲ್ಲ. ವೀಡಿಯೋ ಮಾತ್ರ ಕ್ಯಾಪ್ಚರ್ ಮಾಡ್ತಿದ್ದೆ. ಅಂದರೆ ನನಗೆ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬಟ್ ಕಂಟಿನ್ಯೂ ಮಾಡ್ತೀನಿ ಇನ್ನು ಹಬ್ಬ ಆದಮೇಲಿಂದ. ಸ್ವಲ್ಪ ಈಗ ಬ್ಯುಸಿ ಇರೋದ್ರಿಂದ ನನಗಿದೆಲ್ಲ ಮಾಡೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಹಬ್ಬ ಆದಮೇಲಿಂದ ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಗಾಯ್ಸ್. ಇಲ್ಲಿ ನೋಡಿ ಎಷ್ಟು ಹಸುಗಳಿದು. ತಾಲೂಕು ಆಫೀಸ್ ಅಂತ ಇದೆ. ಮೇ ಬಿ ಮದ್ದೂರವ್ರು ಯಾರಾದರೂ ಅಕ್ಕಪಕ್ಕದವ್ರು ನೋಡ್ತಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಇದು ತಾಲೂಕು ಆಫೀಸ್ ಹಿಂಭಾಗ. ಈ ಥರ ನೋಡಿ ಫುಲ್ ಪೆಂಡಲೆಲ್ಲ ಹಾಕ್ಕೊಂಡು ದನನ ಕಟ್ಟಿದ್ರು. ಅದೊಂಥರ ನೋಡಲಿಕ್ಕೆ ಖುಷಿ ಅನಿಸ್ತಿತ್ತು ನನಗೊಂಥರ ಹಳ್ಳಿ ಫೀಲ್ ಥರ ಆಗ್ತಿತ್ತು. ನೋಡಿ ಅಷ್ಟು ಬಿಸಿಲಲ್ಲಿ ಪಾಪ ಊರಿಂದ ಹಳ್ಳಿಗಳಿಂದ ಹಸುನ ನಡ್ಕೊಂಡು, ಅದನ್ನು ನಡ್ಕೊಂಡು ಕರ್ಕೊಂಡು ಬಂದು ಎಷ್ಟು ಚಂದ ಅನಿಸುತ್ತೆ ಅಲ್ವಾ.
ನಾವೆಲ್ಲ ಮದುವೆಗಿನ ಮುಂಚೆ ಇದ್ದಾಗ ಒಂದು ರೌಂಡ್ ಹಾಕ್ತಿದ್ವಿ ಫ್ರೆಂಡ್ಸ್ ಎಲ್ಲರೂ. ಬಟ್ ಈಗ ಅದೆಲ್ಲ ಇಲ್ಲ ಗೈಸ್. ನಮ್ಮ ಮನೆಯವರು ಆಟೋದಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು, ನಾನು ನನ್ನ ಮಕ್ಕಳು ಎಲ್ಲನೂ ಹಾಗೆ ನೋಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ನಮ್ಮ ರಾಯರ ಗಿಡದಲ್ಲಿ ಎಷ್ಟು ಹೂ ಬೆಳೆದಿದೆ ಅಂತ ಹೇಳಿ. ನಾನು ಡೈಲಿ ವಿಸಿಟ್ ಕೊಡ್ತಿರ್ತೀನಿ. ಟೆರೆಸ್ ಮೇಲೆ ಹೋಗಿ ಇದ್ರ ಜೊತೆ ಒಂದು 5 ನಿಮಿಷ ಮಾತಾಡಿದ್ರೇ ನಂಗೆ ಸಮಾಧಾನ ಆಗೋದು. ಮತ್ತು ತುಂಬ ಚೆನ್ನಾಗಿ ಹೂ ಬಿಡ್ತಿದೆ, ಅದೊಂದು ಖುಷಿ ಅನಿಸುತ್ತೆ. ಇವಾಗ ಆಲ್ರೆಡಿ ಈವ್ನಿಂಗ್ ಆಗಿತ್ತು, ಬಂದು ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ನೋಡಿ ಇವರು ಹೊಳೆಗೆ ಹೋಗ್ತಿರೋದು. ಹೊಳೆಯಿಂದ ಆ ಕಡೆಯಿಂದ ರೆಡಿ ಎಲ್ಲ ಮಾಡಿಕೊಂಡು ದೇವರಿಗೆ ಮತ್ತು ಎತ್ತಿನ ಗಾಡಿಗಳಿಗೆ, ಹಸುಗಳಿಗೆ ಎಲ್ಲರಿಗೂ ರೆಡಿ ಮಾಡ್ಕೊಂಡು ಆ ಕಡೆಯಿಂದ ಬರ್ತಾರೆ. ಇದು ಈ ಕಡೆಯಿಂದ ಹೊಳೆಗೆ ಹೋಗ್ತಾ ಇರೋದು. ಆಲ್ರೆಡಿ ನಾನು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವ್ರು ಆ ಕಡೆಯಿಂದ ಬರೋದಷ್ಟೇ ಬಾಕಿ ಇತ್ತು. ಒಂಥರ ಗಾಯ್ಸ್, ನಮ್ಮ ಮದ್ದೂರಮ್ಮನ ಜಾತ್ರೆ ಅಂತ ಹೇಳಿದರೆ ಒಂಥರ ಕ್ರೇಜು, ಹೇಳೋಕ್ಕಾಗಲ್ಲ, ಮಾತಲ್ಲಿ ಹೇಳಲಿಕ್ಕಾಗಲ್ಲ ಅಷ್ಟು ಒಂಥರ ಏನೋ. ನಿಮಗೆ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ಯಾವುದು ಗೊತ್ತಾ, ಬುಧವಾರದ ವ್ಲಾಗ್ ಹಾಕ್ತೀನಿ. ಬುಧವಾರದ ಮೇ ಬಿ ಗುರುವಾರ ಹಾಕ್ಬೋದು ನಾನು. ಅದರಲ್ಲಿ ನಮ್ಮದೇ ಫಸ್ಟ್ ಮರಿ, ನಾವು ಹೊಳೆಯಿಂದ ದೇವರು ಏನು ಕರ್ಕೊಂಬರ್ತಾರೆ ಆವಾಗ ಫಸ್ಟು ಬಲಿ ಕೊಡೋದೇ ನಮ್ಮ ಮನೆ ದೇವ್ರು, ನಮ್ಮ ಮನೆಯಿಂದ ತಂದಿರ್ತೀವಿ ನೋಡಿ ಮರಿ. ಅದು ಒಂದು ಮೈ ಒದ್ರೋದಕ್ಕೋಸ್ಕರ ನಾವು ಎಷ್ಟು ಶ್ರಮ ಬೀಳ್ತೀವಿ ಗೊತ್ತಾ ಒಂದು ತಿಂಗಳಿಂದ. ಅದು ನಮಗಷ್ಟೇ ಗೊತ್ತಿರೋಕ್ಕೆ ಸಾಧ್ಯ. ಅದು ಮೈ ಒದರ್ತು ಅಂತ ಹೇಳಿದರೆ ನಮಗೆ ಒಂಥರ ಹಬ್ಬ, ನಮ್ಗೆ ಅಲ್ಲೇ ಹಬ್ಬ ಆಗೋಯ್ತು ಅನ್ನೋ ಥರ ಅಷ್ಟು ಒಂಥರ ಮೈ ಜುಮ್ ಅನಿಸುತ್ತೆ. ನಾನು ನಿಮಗೆ ಆ ವೀಡಿಯೋನ ಶೇರ್ ಮಾಡ್ತೀನಿ ಗೈಸ್. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನಾನು ವೀಡಿಯೋ ನೋಡ್ತಾ ಇದ್ದೀನಿ, ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್, ಅಷ್ಟೇ ಕೇಳೋದು. ಇಲ್ಲಿ ನೋಡಿ ಹಸುಗಳೆಲ್ಲ, ಇದು ಹಸು ಮಧ್ಯದಲ್ಲಿ ಅದು ಕೊಂಡ್ಗಳು ಏನು ನಮ್ಮ ಮನೆಯಿಂದ ಹಾಕ್ತೀವಿ ಅಂದರೆ ನಾವು ಒಂದು ಸೌದೆಗಳು ಹಾಕ್ಬೋದು, ಇಲ್ಲ ಅಂತ ಹೇಳಿದರೆ ನಾವು ಜಸ್ಟ್ ಪೂಜೆ ಕೊಟ್ಕೊಂಡ್ರೆ ಅದು ನಡೆಯುತ್ತೆ. ಒಬ್ಬೊಬ್ಬರು ತೊಗೊಂಡೋಗಿ ಹಾಕ್ತಾರೆ ಅವ್ರ ಮನೇಲಿರೋರು, ಬಟ್ ನಮ್ಮ ಮನೇಲೆಲ್ಲ ಒಲೆ ಗಿಲೆ ಅದೆಲ್ಲ ಇಲ್ಲ ಅಲ್ವಾ, ಅದು ಯಾರು ಅಂದ್ಕೊಂಡಿದ್ರೆ ಮಾತ್ರ ಹಾಕೋದಂತೆ. ಹಾಗಾಗಿ ನೋಡಿ ಇದು ಫಸ್ಟ್ ಹಸು ಹೋಗಿದ್ದು. ಫುಲ್ಲು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಇವಾಗೆಲ್ಲ ಫುಲ್ಲು ಏನು ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿಬಿಟ್ಟಿದ್ದಾರೆ, ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ನೋಡೋಕೆ ಮಾತ್ರ ಕಣ್ಣು ಸಾಲೋದಿಲ್ಲ. ಮಂಗಳವಾರ ಬುಧವಾರ ಅಂತೂ ಫುಲ್ಲು ಹಬ್ಬ ಹಬ್ಬ. ಯಾರಾದರೂ ನೋಡಿದ್ರೆ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅನ್ಬೋದು. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಮದ್ದೂರಮ್ಮನ ಜಾತ್ರೆಗೆ ಬಂದು ವಿಸಿಟ್ ಕೊಡಿ, ತಾಯಿ ನಿಮಗೂ ಒಳ್ಳೇದು ಮಾಡಲಿ. ನೋಡಿ ಈ ಥರ ಕೊಂಟ್ಗಳನ್ನ ತಗೊಂಡೋಗೋದು. ಇದನ್ನು ಏನು ಕೊಂಡ ಆಗುತ್ತಲ್ಲ ಅದ್ರ ಹಿಂದಿನ ದಿನ ತಗೊಂಡೋಗ್ಬಿಟ್ಟು ಕೊಂಡ ಏನು ಆಯ್ತಾರೆ ಆ ಕುಂಡದ ಒಳಗಡೆ ಈ ಸೌದೆಗಳನ್ನ ಹಾಕ್ತಾರಂತೆ. ನಾನು ಅಮ್ಮನ ಕೇಳ್ಕೊಂಡು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾಯಿದ್ದೀನಿ, ಏಕೆಂದರೆ ಹೇಳುವಾಗ ಸುಮ್ಮನೆ ಬ ಬ ಬ ಅನ್ಬಾರ್ದು. ನನಗೆ ಗೊತ್ತಿದ್ರೆ ಎಲ್ಲ, ನನಗೆ ಏನೇನು ಇನ್ಫಾರ್ಮೇಷನ್ ಗೊತ್ತಿರುತ್ತೋ ನಾನು ಅಷ್ಟನ್ನು ಹೇಳ್ತೀನಿ ಗೈಸ್, ಮಿಸ್ ಮಾಡ್ಕೊಳ್ಳೋದಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ, ಅಷ್ಟೇ ಕೇಳೋದು. ನೋಡಿ ಇವಾಗೆಲ್ಲ ಪೂಜೆ ಕೊಡ್ತಾ ಇದ್ದಾರೆ ಆಲ್ಮೋಸ್ಟು. ಏನಂದರೆ ಜನ ನೋಡೋಕ್ಕೆ ಕಣ್ಣು ಸಾಲೋದಿಲ್ಲ, ಅಷ್ಟು ಜನ ಇರ್ತಾರೆ. ಹಸುಗಳು ನೋಡೋಕ್ಕೂ ನಮ್ಗೆ ಕಣ್ಣು ಬಿಡೋಕ್ಕಾಗಲ್ಲ, ಮುಂದೆ ಮುಂದೆ ಅಷ್ಟೇ ಜನ ಇರ್ತಾರೆ. ಆಯಿತಾ, ಪೂಜೆ ಎಲ್ಲ ಕೊಟ್ಟಿದ್ದು ನೆಕ್ಸ್ಟ್ ಮಾರ್ನಿಂಗ್. ಇವಾಗ ದೇವ್ರ ಸಾಮಾನೆಲ್ಲ ತೊಳೆದು ಬೆಳಗಿನ ಜಾವನ ಸ್ನಾನ ಮಾಡ್ಕೊಂಡು ದೇವ್ರ ನೀರು ಇಟ್ಕೊಂಡು, ಅಂದರೆ ಮಡಿ ನೀರು ಇಟ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಮನೆ ಕ್ಲೀನ್ ಮಾಡಿ ದೇವ್ರ ಮನೆಯೂ ರೆಡಿ ಮಾಡಿ ಇಟ್ಕೊಂಡೆ ಗೈಸ್. ಮಂಗಳವಾರ ಬೆಳಗ್ಗೆ ನಾವು ಬಿಸಿಲು ನೀರು ತರೋದಿದೆ, ಅದಕ್ಕಾಗಿ ಅಮ್ಮ ಹೂ ತಂದಿದ್ರು ಮಾರ್ಕೆಟಿಂದ. ಅಂದರೆ ಇವಾಗ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ಒಂದು ಮೊಳಗೆನೇ 40 ರೂಪಾಯಿ 50 ರೂಪಾಯಿ ಮಲ್ಲಿಗೆ ಹೂ ಹೇಳ್ತಾರೆ. ಅದಕ್ಕೋಸ್ಕರ ಮನೇಲಿ ನೆಂಟರೆಲ್ಲ ಬರ್ತಾರಲ್ವ, ಅವರಿಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹೂ ಕಟ್ತಾ ಇದ್ವಿ. ಅಷ್ಟರಲ್ಲಿ ಮರಿ ತಂದರು. ಆ ಮರಿನೇ ನಾವು ಫಸ್ಟ್ ಕಟ್ ಮಾಡೋದು. ಅಂದರೆ ಇನ್ನೊಂದು ನನ್ನ ರಿಲೇಷನ್ದು, ನನ್ನ ಭಾವ ಹಿಡ್ದಿದ್ದು, ನಾವು ನಮ್ಮ ಮನೇಲಿ ಕಟ್ ಮಾಡುವಂಥದ್ದು. ಇವಾಗ ನಾವು ಅದನ್ನೆಲ್ಲ ನೋಡಿಕೊಂಡು ಹೊರಗಡೆ ಒಂದು ವಿಸಿಟ್ ಕೊಡೋಣ ಅಂತಂದೇಳಿ ಸ್ವಲ್ಪ ಬಳೆ, ಗೊತ್ತಲ್ಲ ಹೆಣ್ಮಕ್ಳು ಎಷ್ಟು ಬಳೆ ಇದ್ದರು ಏನಿದ್ರೂ ಪರ್ಚೇಸ್ ಮಾಡಬೇಕು. ಹಬ್ಬದಲ್ಲಿ ಒಂದು ಜೊತೆ ಬಳೆ ತೊಗೊಂಡ್ರೆ ಅದೊಂಥರ ಕಳೆ ಅನಿಸುತ್ತೆ. ಅದಕ್ಕೋಸ್ಕರ ಹೋಗಿದ್ವಿ. ಆಮೇಲೆ ಲೈಟಿಂಗ್ಸು ಕೂಡ ಚೆಂದ ಇತ್ತಲ್ವ, ಹಾಗಾಗಿ ಒಂದು ವಿಸಿಟ್ ಕೊಟ್ಟು ಫುಲ್ ಮದ್ದೂರು ಒಂದು ರೌಂಡ್ ಹಾಕ್ಕೊಂಡು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬಂದ್ವಿ ಗೈಸ್. ಇದೇ ಫಸ್ಟ್ ಟೈಮು ಎಂಟೈರ್ ಮದ್ದೂರಿಗೆ ಈ ಥರ ಸೀರೆ ಸೆಟ್ ಹಾಕ್ಸಿರೋದು, ಲೈಟಿಂಗ್ಸ್ ಆಯಿತಾ. ಸಖತ್ತಾಗಿ ಕಾಣಿಸ್ತಿತ್ತು. ಇವಾಗಲೇ ನಾನು ಹುಟ್ಟಿದ್ದು ಬೆಳೆಯಿದ್ದು ಇಷ್ಟು ವರ್ಷಕ್ಕೆ ಈಗಲೇ ಫುಲ್ ಇಡೀ ಎಂಟೈರ್ ಮದ್ದೂರಿಗೇ ಈ ಥರ ಲೈಟಿಂಗ್ಸ್ ಹಾಕ್ಸಿರೋದು. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆಂದ ಕಾಣಿಸ್ತಿತ್ತು. ಇವಾಗ ಬಳೆ ಅಂದರೆ ಸ್ಟೋರಿಗೆ ಹೋಗಬೇಕಿತ್ತು ಆಯಿತಾ. ರೌಂಡ್ಸ್ ಎಲ್ಲ ಹಾಕ್ಕೊಂಡು ಸ್ಟೋರ್ಗೆ ಹೋಗ್ಬಿಟ್ಟು ಬಳೆ ಗಿಳೆ ಏನು ಬೇಕು ಅದನ್ನೆಲ್ಲ ತೊಗೊಂಡು ಬಂದ್ವಿ. ಆಮೇಲೆ ಇಲ್ಲಿ ನಾನು ಇಳಿಬೇಕಾದ್ರೆ ಒಬ್ಬಮ್ಮ ಗಾಡಿ ಓಡ್ಸ್ಕೊಂಡು ಬಂದ್ಲು ಗೈಸ್. ನೋಡಿ ಗೈಸ್, ಅವಳು ಅಲ್ಲಿರ್ಬೇಕಾದ್ರೇ ನಾನು ನೋಡ್ಬಿಟ್ಟು ಕೈ ಹಿಂಗೆ ಅಂದ್ಬಿಟ್ಟು ಬಂದಿದ್ದೀನಿ. ಸ್ಲೋ ಮಾಡ್ಕೊಂಡು ಬಂದು ನನ್ನ ಹತ್ರ ಬಂದಮೇಲೆ ಇನ್ನು ಜಸ್ಟ್ ಮಿಸ್ಸು ಕಾಲ ಮೇಲೆ ಹತ್ಸೋಳು. ಗಾಡಿ ಓಡ್ಸೋಕೆ ಬರಲ್ಲ, ಬಂದ್ಬಿಡ್ತಾರೆ ರೋಡಿಗೆ, ಆಮೇಲೆ ಏನಾದರೂ ಆದರೆ ನಾವೇ ಅಡ್ಡ ಬಂದ್ವಿ ಅನ್ನೋ ಥರ ಹೇಳೋದು. ಕೈ ತೊಳೆದು ಹೇಳಿದ್ದೀನಿ ಅಂದರೂ ಮುಂದೆ ಬಂದುಬಿಟ್ಟು ಜಂಪ ಮಾಡೋದು. ಇವಾಗ ತಗೊಂಡು ವಾಪಸ್ ಹೋಗ್ತಾ ಇದ್ದೀವಿ ಮನೆಗೆ. ಇಲ್ಲೊಂದು ಯಾವುದೋ ದೇವರು, ಅವರು ಗೋವಿಂದ ಗೋವಿಂದ ಅಂತಿದ್ರು, ನಂಗೆ ಗೊತ್ತಿಲ್ಲ ಯಾವ ದೇವರು ಅಂತ ಹೇಳಿ ಅದು. ಬಟ್ ಇಲ್ಲಿ ಅಂದರೆ ವೀಡಿಯೋ ಆಲ್ರೆಡಿ ರನ್ನಲ್ಲಿ ಇತ್ತಲ್ವ, ಕಟ್ ಮಾಡೋದು ಬೇಡ, ದೇವರು ಅಂತ ಅಂದಮೇಲೆ ಎಲ್ಲ ದೇವರು ಒಂದೇ ಅಲ್ವಾ ಅಂತೇಳಿ. ಸತ್ಯವಾಗೂ ಅದು ಯಾವ ದೇವರು ಅಂತ ನಂಗೆ ಗೊತ್ತಿಲ್ಲ ಗೈಸ್. ಬಟ್ ಚಂದ ರೆಡಿ ಮಾಡಿದರು. ರೆಡಿ ಮಾಡ್ಕೊಂಡು ಅವ್ರು ಮೆರವಣಿಗೆ ತೊಗೊಂಡು ಹೋಗ್ತಾಯಿದ್ರು. ನೋಡಿ, ಅದು ಒಂಥರ ಮನುಷ್ಯರ ರೂಪದಲ್ಲೇ ಇತ್ತು ಮುಖ ಎಲ್ಲ, ಬಟ್ ಗೊತ್ತಿಲ್ಲ ಯಾವ ದೇವರು ಅಂತ ಹೇಳಿ. ಇದು ನಾನು ಈ ಯಾವಾಗ ಇನ್ನು ಮಂಗಳವಾರದ ವ್ಲಾಗ್, ಬುಧವಾರದ ವ್ಲಾಗ್, ಗುರುವಾರದ ವ್ಲಾಗ್ ಇದೆಲ್ಲ ಒನ್ ಬೈ ಒನ್ ಬೈ ಹಾಕ್ತಾ ಇರ್ತೀನಿ, ಪಾರ್ಟ್ 1 ಪಾರ್ಟ್ 2 ಥರ. ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ವೀಡಿಯೋ ಪೂರ್ತಿ ನೋಡಿ. ಅಕ್ಕಪಕ್ಕದವ್ರು ಯಾರಾದರೂ ನೋಡ್ತೀರ, ನಾನು ಪ್ರತಿ ಸತಿ ಹೇಳ್ತೀನಿ, ಮದ್ದೂರಮ್ಮನ ಜಾತ್ರೆಗೆ ಬಂದು ವಿಸಿಟ್ ಕೊಡಿ, ತಾಯಿ ದರ್ಶನ ಪಡ್ಕೊಳ್ಳಿ ಗೈಸ್, ಅಷ್ಟೇ ಹೇಳೋದು. ಇವಾಗ ನಮ್ಮ ಏರಿಯಾಗೆ ಎಂಟ್ರಿ ಆದ್ವಿ ನೋಡಿ, ಫುಲ್ಲು ಲೈಟಿಂಗ್ಸು.
Lightings, lightings, lightings. ಮದ್ದೂರಮ್ಮನ ಜಾತ್ರೆ ಅಂದರೆ ಲೈಟಿಂಗ್ಸ್ ಆ ಥರ. ನೋಡಿ, ನಮ್ಮ ಏರಿಯಾ ಸೈಡ್ ಬಂದ್ವಿ. ಫುಲ್ಲು ಅಂದರೆ ಮಿಣ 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 ಅಂತಾಯಿತು. ಆಮೇಲೆ ಇವಾಗೆಲ್ಲ ನೆಂಟರು ನಾಳೆಯಿಂದ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮನೇಲಿ ಒಂಥರ ಖುಷಿ. ನನಗಂತೂ ಮನೆ ತುಂಬ ಜನ ಇದ್ದರೆ ಅದು ಈ ಒಂಥರ ಕೆಲಸ ಎಷ್ಟೇ ಇರಲಿ ಎಡ್ಗೈಲಿ ಮಾಡಿ ಬಿಸಾಕ್ಬಿಡ್ಬೋದು. ಬಟ್ ಮನೆ ತುಂಬ ಜನ ಇದ್ದು ನಗ್ನಗ್ತಾ ಕಳೆ ಕಳೆಯಾಗಿದ್ದರೆ ಸರಿ. ನಾಳೆ ನಮ್ಮ ಭವ್ಯಕ್ಕ ಬರ್ತಾರೆ ಗಾಯ್ಸ್, ನಮ್ಮ ಅಕ್ಕ ಬರ್ತಾರೆ ಗಾಯ್ಸ್. ಅವರಿದ್ರಂತೂ ಇನ್ನೂ ಕ್ರೇಜ್ ನಮಗೆ. ಈಗ ನೋಡಿ, ಎಲ್ಲ ಮುಗಿಸ್ಕೊಂಡು ಬಂದು ಇವತ್ತಿನ ದಿನನ ಮುಗಿಸ್ದೆ. Thanks for watching.